ಹೋಗ್ತಾರೆ, ಗುರುವೇ ನನಗೆ ಅರಿವು ಬೇಕು ಅಂತ, ನನಗೆ ಅರಿವು ಬೇಕು ಪ್ಲೀಸ್ ಅಂತ ಹೇಳಿ ಹೋಗ್ತಾರೆ. ಗುರು ಏನು ಮಾಡ್ತಾರೆ, ಒಂದು ಸನ್ನೆ ಮಾಡಿಬಿಟ್ಟು ನನ್ನ ಹಿಂದೆ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಸಾಕ್ರಟೀಸ್ ಅವ್ರ ಹಿಂದೆ ಹೋಗ್ತಾರೆ. ಒಂದು ನದಿ ಹತ್ರ ಹೋಗ್ತಾರೆ. ನದಿ ಹತ್ರ ಹೋಗ್ಬಿಟ್ಟು ನಡ್ಕೊಂಡು ಕರ್ಕೊಂಡೋಗಿ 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 ಇಲ್ಲಿವರೆಗೂ ಬರೋ ತನಕ ಹೋಗ್ತಾರೆ. ಓಕೆ, ನೀರು ಕುತ್ತಿಗೆ ತನಕ ಬರೋ ತನಕ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡ್ತಾರೆ, ಅವ್ರನ್ನ ಒಳಗಡೆ ಮುಳುಗಿಸ್ತಾರೆ. ಮುಳುಗಿಸ್ಬಿಟ್ಟು ಅವ್ರನ್ನ ಕೇಳ್ತಾರೆ, ನೀವು ಯಾರನ್ನ ನೋಡಿ ಇನ್ಸ್ಪೈರ್ ಆದ್ರಿ ಆಧ್ಯಾತ್ಮದ ದಾರಿಗೆ ಬರೋಕೆ ಅಂತ. ಬಿ ಕೆ ಶಿವಾನಿ ಅವ್ರು ಹೇಳ್ತಾರೆ, ಪರಮಾತ್ಮನ ನೋಡಿ ನಾನು ಇನ್ಸ್ಪೈರ್ ಆದೆ ಅಂತ. ಅವ್ರು ಯಾರನ್ನೂ ನಮಸ್ತೆ. ಜಗದೀಶ ಶರ್ಮಾ ಸಂಪ ಸರ್ ಬರೆದಿರುವಂತಹ ಪುಸ್ತಕ ಯಕ್ಷ ಪ್ರಶ್ನೆ, ಎಲ್ಲ ಪ್ರಶ್ನೆಗೂ ಉತ್ತರ ಇಲ್ಲಿದೆ. ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್. ನಿನ್ನೆ ಚಾಪ್ಟರ್ಗೂ ಇವತ್ತಿಗೂ ಸ್ವಲ್ಪ ಕನೆಕ್ಷನ್ ಇದೆ. ಅದೇನೆಂದರೆ, ನಿನ್ನೆ ನಾವು ವಯಸ್ಸಾದವರು ಅಂದರೆ ಅನುಭವಗಳನ್ನು ಹೊಂದಿರುವಂಥವರಿಂದ ನಾವು ಬುದ್ಧಿವಂತರಾಗ್ಬೋದು ಅಂತ. ಈಗ ನಾವು ನೋಡಬೇಕಾಗಿರೋದು, ನಾವು ಉದ್ಧಾರ ಆಗೋಕ್ಕೆ ಬುದ್ಧಿವಂತರು ಬುದ್ಧಿವಂತಿಕೆ ಮಾತ್ರ ಸಾಕಾ, ಅಥವಾ ನಿನ್ನೆ ನಮಗೆ ಅರಿವು ಬರುತ್ತೆ ಅಂತ ನೋಡಿದ್ವಲ್ಲ, ನಮಗೆ ಅರಿವು ಬರೋದು ವಯಸ್ಸಾದವರಿಂದ. ಈಗ ಇಲ್ಲಿ ನಾವು ನೋಡಬೇಕಾಗಿರೋದು ಆ ಅರಿವೇ ನಮ್ಮನ್ನು ಉದ್ಧರಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮ್ಮನ್ನು ಉದ್ಧಾರ ಮಾಡೋದು ಯಾವುದು ಅಂದರೆ ಅರಿವು ಅಂತ ನೋಡೋಣ. ಉದ್ಧಾರದ ಕನಸು ಎಲ್ಲದಕ್ಕೂ. ಓಕೆ, ಉದ್ಧಾರ ಆಗಬೇಕು ಅನ್ನೋ ಡ್ರೀಮ್ ಎಲ್ಲರಿಗೂ ಇದೆ, ಯಾರಿಗೂ ಕೂಡ ಸೋಲ್ಬೇಕು ಅನ್ನೋದಿಲ್ಲ. ಏರುವ ಯತ್ನಕ್ಕೆ ಮನುಷ್ಯ ಏನು ಜನಾಂಗದಷ್ಟೇ ಇತಿಹಾಸವಿದೆ. ಅಂದರೆ ಏರಬೇಕು ಅನ್ನೋದು ಮನುಷ್ಯ ಹುಟ್ಟದಾಗಿಂದ ಡೆವಲಪ್ ಆಗ್ತಾನೆ ಬಂದಿದೆ. ಮನುಷ್ಯ ಸೃಷ್ಟಿಯ ಆರಂಭದಿಂದಲೂ ಮೇಲೇರೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾನೆ. ಪ್ರತಿ ಮನುಷ್ಯನ ವಿಷಯಕ್ಕೂ ಇದು ಹೀಗೆಯೇ, ಎಲ್ಲರಿಗೂ ಇದು ಅನ್ವಯಿಸುತ್ತೆ. ಅವನ ಜೀವಿತಾವಧಿಯಲ್ಲೂ ಕೂಡ ಅವನ ಪ್ರಯತ್ನ ಸಾಗ್ತಾನೆ ಇರುತ್ತೆ. ಎಲ್ಲ ಪ್ರಯತ್ನಗಳು ಫಲಕಾರಿಯಾಗಿಲ್ಲ. ವೈಫಲ್ಯಕ್ಕೆ ಸಾಫಲ್ಯಕ್ಕಿಂತ ಹೆಚ್ಚು ಅವಕಾಶ. ಮನುಷ್ಯ ಸೋತಿದ್ದೇ ಹೆಚ್ಚು. ಓಕೆ, ಇದು ಏಕರೂಪವೂ ಅಲ್ಲ. ಯಾಕೆ ಅಂತಂದರೆ ಕೆಲವರಿಗೆ ಗುರಿ ತಲುಪಬೇಕು ಅನ್ನೋ ಕನಸಿರುತ್ತೆ, ಕೆಲವರಿಗೆ ಹೆಸರು ಮಾಡಬೇಕು, ಕೆಲವರಿಗೆ ಸಂಗಾತಿ ಇಂಥ ಹುಡುಗಿ ಸಿಗಬೇಕು ಅಂತ, ಕೆಲವರಿಗೆ ಶ್ರೀಮಂತಿಕೆ, ಕೆಲವರಿಗೆ ಅಧಿಕಾರ, ಈ ರೀತಿ ಒಬ್ರೊಬ್ರಿಗೆ ಒಂದೊಂದು ಗುರಿ ಇರುತ್ತೆ, ಎಲ್ರಿಗೂ ಒಂದೇ ಥರ ಗುರಿ ಇರಲ್ಲ. ಓಕೆ, ಅದು ಆ ಆ ವ್ಯಕ್ತಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಪರಿಸ್ಥಿತಿ ಪರಿಸ್ಥಿತಿಗೆ ತಕ್ಕಂತೆ ಅದು ಬೇರೆ ಆಗ್ತಾ ಹೋಗುತ್ತೆ. ಏನೋ ಒಂದನ್ನು ಸಾಧಿಸೋಕೆ ನಾವು ಮುಂದೆ ಹೋಗ್ತೀವಿ. ಓಕೆ, ಅವಾಗ ಯಾರೋ ಬರ್ತಾರೆ, ಇದು ಸರಿ ಇಲ್ಲ ಅಂತ ಹೇಳ್ತಾರೆ, ಅದು ಒಳ್ಳೆಯದು ಇದು ಕೆಟ್ಟದು ಅಂತಾರೆ. ಆವಾಗ ನಾವೇನು ಮಾಡ್ತೀವಿ, ನಮ್ಮ ಗುರಿಯನ್ನು ಬದಲಾಯಿಸ್ತೀವಿ, ಬದಲ್ ಬ ಗುರಿನ ಚೇಂಜ್ ಮಾಡ್ತೀವಿ, ಬದಲಾದ ಗುರಿಗೆ ಮತ್ತೆ ದಾರಿನೂ ಬೇರೆ ಹುಡ್ಕೋಕ್ಕೆ ಶುರು ಮಾಡ್ತೀವಿ. ಕನಸು ಯಾವುದೇ ಇರಲಿ, ದಾರಿ ಯಾವುದೋ ಆಗಿರಲಿ, ಸಾಧಿಸಿ ಕೊಡುವುದು ಮಾತ್ರ ಅರಿವು. ಅಂದರೆ ಇದನ್ನೇನು ಹೇಳ್ತೀವಿ ಅಂದರೆ, ನೂರು ಜನ ನೂರು ಒಪಿನಿಯನ್ ಕೊಡಲಿ, ನೂರು ಜನ ನೂರು ಸಜೆಷನ್ಸ್ ಕೊಡಲಿ, ನಿಮಗೆ ಗೊತ್ತಿರಬೇಕು ಯಾವ ಸಜೆಷನ್ ತಗೋಬೇಕು, ಯಾವ ಸಜೆಷನ್ ತಗೋಬಾರ್ದು, ಎಲ್ಲಿ ತಗೋಬೇಕು, ಎಲ್ಲಿ ತಗೋಬಾರ್ದು, ಯಾವ ಟಾಪಿಕಲ್ಲಿ ತಗೋಬೇಕು, ಯಾವ ಟಾಪಿಕಲ್ಲಿ ತಗೋಬಾರ್ದು, ಯಾರ ಹತ್ರ ತಗೋಬೇಕು, ಯಾರ ಹತ್ರ ತಗೋಬಾರ್ದು ಅನ್ನೋದು ನಮ್ಮ ಅರಿವಿನ ಮೇಲೆ ಬಿಟ್ಟಿದೆ. ನಮಗೆ ಅರಿವು ಅಂತ ಇದ್ದರೆ, ನಮಗೆ ಸೆಲ್ಫ್ ಡಿಸಿಷನ್ ಅಂತ ಇದ್ದರೆ ತಗೊಳ್ಳೋಣ ಸಜೆಷನ್ ಒಂದು ನೂರು ಜನದ ಹತ್ರ, ಒಪಿನಿಯನ್ ನೂರು ಜನದ ಹತ್ರ ತಗೊಳ್ಳಲ್ಲ, ಬಟ್ ಡಿಸಿಷನ್ ನಾವೇ ಮಾಡಬೇಕು. ಆ ಡಿಸಿಷನ್ ಮೇಕಿಂಗ್ ನಮಗೆ ಹೆಂಗೆ ಬರುತ್ತೆ ಅಂದರೆ, ನಮ್ಮಲ್ಲಿ ನಾಲೆಜ್ ಇದ್ದರೆ, ಅರಿವಿದ್ದರೆ, not only knowledge, ಬರೀ ಜ್ಞಾನದಿಂದ ಬರಲ್ಲ ಅದು. ಯಾಕಂದರೆ ಇವತ್ತು ದೊಡ್ಡ ದೊಡ್ಡ ನಾಲೆಜ್ನ ಸಂಪಾದನೆ ಮಾಡಿರೋರು ಕೂಡ ಡಿಸಿಷನ್ ಮೇಕಿಂಗಲ್ಲಿ ಎಡವುತ್ತಾರೆ. ಸೊ ಹಾಗಾಗಿ ಅರಿವಿರಬೇಕು. ಅರಿವಿಗೂ ಜ್ಞಾನಕ್ಕೂ ವ್ಯತ್ಯಾಸ ಇದೆ, ಅದನ್ನು ನಾವು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ಓಕೆ, ಸೊ ಇಲ್ಲಿ ಜ್ಞಾನ ಮತ್ತು ಅನುಭವಗಳು ಸೇರಿ ಅರಿವನ್ನು ಕ್ರಿಯೇಟ್ ಮಾಡುತ್ತೆ. ಇದನ್ನು ನಾವು ನೋಡಬೇಕಾಗಿದೆ. ಅರಿವನ್ ಅರಿವನ್ನು ಅರಿವು ಇರೋರು ಏನನ್ನು ಬೇಕಾದರೂ ಮಾಡ್ತಾರೆ. ಅರಿವನ್ನು ಹೊಂದೋಕೆ ನಾವು ಪ್ರಯತ್ನ ಮಾಡಬೇಕು. ಓಕೆ, ಲೋಡ್ ಲೋಡ್ ನಾಲೆಜ್ ತೊಗೊಂಬಿಟ್ಟು ಜೀವನದಲ್ಲಿ ಬದುಕೋ ಆ ಕ್ಷಣ ಕ್ಷಣನೂ ನಾವು ವೇಸ್ಟ್ ಮಾಡ್ತಾ ಇದ್ದೀವಿ ಅಂದರೆ ನಾಲೆಜ್ ತೊಗೊಂಡು ಏನು ಪ್ರಯೋಜನ ಅಂತ. ತೊಗೊಂಡಿರೋ ನಾಲೆಜ್ನ ಸರಿಯಾಗಿ ಬಳಸ್ಕೊಳ್ಳೋ ಅಂತಹ ಒಂದು ಏನು ಯಾರಿಗಿರುತ್ತೆ ಬಳಸ್ಕೊಳ್ಳೋಕ್ಕೆ ಅಂದರೆ ಯಾರಿಗೆ ಅರಿವಿರುತ್ತೆ ಅವರಿಗೆ ಮಾತ್ರ ಅಂತ. ಓಕೆ, ಅದಕ್ಕೊಂದು ಒಳ್ಳೆ ಕತೆ ಇದೆ, ಸುಮ್ಮನೆ ನಾವು ನೋಡೋಣ. ಇದು ಸ್ಯಾಕ್ರೆಟಿಸ್ನ ಬದುಕಿನಲ್ಲಿ ನಡೆದಿದ್ದು. ಸ್ಯಾಕ್ರೆಟಿಸ್ ಗೊತ್ತಲ್ವ ನಮಗೆಲ್ಲ. ಸೊ ಅವರ ಒಂದು ಬದುಕಲ್ಲಿ ನಡೆದಿರೋದು. ಜ್ಞಾನಿಯಾಗಲು ಬಯಸಿದ್ದವನು, ಅವರು ಜ್ಞಾನಿ ಆಗಕ್ಕೆ ಬಯಸಿದ್ರು. ಸೊ ಅವರು ಗುರುವಿನ ಬಳಿ ಹೋಗ್ತಾರೆ. ಗುರುವೇ, ನನಗೆ ಅರಿವು ಬೇಕು ಅಂತ, ನನಗೆ ಅರಿವು ಬೇಕು ಪ್ಲೀಸ್ ಅಂತ ಹೇಳಿ ಹೋಗ್ತಾರೆ. ಗುರು ಏನು ಮಾಡ್ತಾರೆ, ಒಂದು ಸನ್ನೆ ಮಾಡಿಬಿಟ್ಟು ನನ್ನ ಹಿಂದೆ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಸ್ಯಾಕ್ರೆಟಿಸ್ ಅವ್ರ ಹಿಂದೆ ಹೋಗ್ತಾರೆ. ಒಂದು ನದಿ ಹತ್ರ ಹೋಗ್ತಾರೆ. ನದಿ ಹತ್ರ ಹೋಗ್ಬಿಟ್ಟು ನಡ್ಕೊಂಡು ಕರ್ಕೊಂಡೋಗಿ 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 ಇಲ್ಲಿವರೆಗೂ ಬರೋ ತನಕ ಹೋಗ್ತಾರೆ. ಓಕೆ, ನೀರು ಕುತ್ತಿಗೆ ತನಕ ಬರೋ ತನಕ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡ್ತಾರೆ, ಅವ್ರನ್ನ ಒಳಗಡೆ ಮುಳುಗಿಸ್ತಾರೆ. ಮುಳುಗಿಸ್ಬಿಟ್ಟು ಎತ್ತುತ್ತಾರೆ.
ಏನು ಬೇಕು ಅಂತಾರೆ, ಅರಿವು ಬೇಕು ಅಂತಾರೆ. ಮತ್ತೆ ಮುಳುಗಿಸ್ತಾರೆ, ಎತ್ತುತ್ತಾರೆ, ಏನು ಬೇಕು? ಅರಿವು ಬೇಕು. ಮತ್ತೆ ಮುಳುಗಿಸ್ತಾರೆ, ಎತ್ತುತ್ತಾರೆ, ಏನು ಬೇಕು? ಅರಿವು ಬೇಕು ಅಂತ ಹೇಳ್ತಾರೆ. ಗುರುಗಳೇ ನಂಗೆ ಅರಿವು ಬೇಕು, ಅರಿವು ಬೇಕು ಅಂತ ಹೇಳ್ತಾನೆ ಇರ್ತಾರೆ. ಆಮೇಲೆ ಏನು ಮಾಡ್ತಾರೆ, ಮುಳುಗ್ಸೋ ಅಂತ ಒಂದು ಟೈಮ್ನ ಜಾಸ್ತಿ ಮಾಡ್ತಾರೆ. ಅಂದರೆ ಒಂದು ನಿಮಿಷಕ್ಕೆ ಎತ್ತುತ್ತಿದ್ದವರು ಒಂದು ಮೂರು ನಿಮಿಷ ಮುಳುಗಿಸ್ಬಿಟ್ಟು ಎತ್ತುತ್ತಾರೆ, ಏನು ಬೇಕು ಅಂತ. ಆಗ ಅವ್ರು ಹೇಳ್ತಾರೆ, ಉಸಿರು ಬೇಕು ನನಗೆ, ನಂಗೆ ಉಸಿರು ಬೇಕು ಅಂತ ಹೇಳ್ತಾರೆ. ನಂಗೆ ಗಾಳಿ ಬೇಕು, ಉಸಿರು ಬೇಕು, ಜೀವ ಬೇಕು ಅಂತ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ಉಸಿರು ಎಷ್ಟು ಮುಖ್ಯ ಅಂತ ನಿಂಗೆ ಈಗ ಗೊತ್ತಾಯ್ತಲ್ಲ, ಅಷ್ಟೇ ಮುಖ್ಯ ಅರಿವು, ಜ್ಞಾನ, ಕಲಿಕೆ ಅಂತ ನಿನಗೆ ಯಾವಾಗ ಅನ್ಸುತ್ತಲ್ಲ ಆವಾಗ ಬಾ, ನಿಂಗೆ ಅರಿವು ತಾನಾಗೆ ಬರುತ್ತೆ, ತಾನಾಗೆ ಸಿಗುತ್ತೆ ಅಂತ ಹೇಳ್ತಾರೆ. ಅಂದರೆ ಪೀಕ್ ಟೈಮಲ್ಲಿ ಇನ್ನೇನು ಸೂಸೈಡ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀನಿ ನಾನು, ಆ ಟೈಮಲ್ಲಿ ಇನ್ನೇನು ನನ್ನ ರಿಲೇಷನ್ಶಿಪ್ ಎಲ್ಲ ಬ್ರೇಕ್ ಆಯ್ತು, ನನ್ನ ಲೈಫ್ ಮುಗಿದೋಯ್ತು, ಎಂಡ್ ಇವತ್ತಿಗೆ ಅನ್ನೋ ಸಮಯದಲ್ಲಿ ನಿನಗೆ ಇಲ್ಲ ಈ ಸಿಚುಯೇಷನ್ನ ನಾನು ಬೇರೆ ಥರ ಏನಾದರೂ ಹ್ಯಾಂಡ್ಲು ಮಾಡಬಹುದಾ ಅಂತ ನಿನಗೆ ಆ ಜೀವ ಎಷ್ಟು ಇಂಪಾರ್ಟೆಂಟೋ, ಉಸಿರು ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ನಾಲೆಜ್, ಅರಿವು ಕೂಡ ಇಂಪಾರ್ಟೆಂಟ್ ಅಂತ ನಿನಗನ್ಸುತ್ತಲ್ಲ, ಅಲ್ಲಿಂದ ನಿನ್ನ ಲೈಫ್ ಟ್ರಾನ್ಸ್ಫಾರ್ಮ್ ಆಗುತ್ತೆ ಅಂತ. ಇವತ್ತು ಯಾರೆಲ್ಲ ಸ್ಪಿರಿಚುವಲ್ ಮಾಸ್ಟರ್ಸ್ ಇದ್ದಾರೆ, ತುಂಬ ಒಳ್ಳೆ ನಾಲೆಜ್ನ ಪಡ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಪೀಕ್ ಸಿಚುಯೇಷನ್ನ ಫೇಸ್ ಮಾಡಿರುವಂಥವ್ರು. ಸಾಕಷ್ಟು ಲೈಫಲ್ಲಿ ತಪ್ಪುಗಳನ್ನು ಮಾಡಿ ಸಮಸ್ಯೆಗಳು ಕುತ್ತಿಗೆವರೆಗೂ ಬಂದಾಗ ಎರಡು ಆಪ್ಷನ್ ಇರುತ್ತೆ ನಮ್ಮ ಹತ್ರ. ಒಂದು ಲೈಫ್ನ ಕ್ವಿಟ್ ಮಾಡ್ಕೊಳ್ಳೋದು, ಇನ್ನೊಂದು ಲೈಫ್ನ ಹಾಳು ಮಾಡ್ಕೊಳ್ಳೋದು. ಓಕೆ, ಇದೆರಡೂ ಒಂದೇ. ಇನ್ನೊಂದು ಆಪ್ಷನ್ ಲೈಫ್ನ ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ಳೋದು. ನಾವು ಯಾವುದನ್ನು ತಗೋತೀವಿ ಡಿಸಿಷನ್, ಅದು ನಮ್ಮ ಲೈಫ್ ಆಗುತ್ತೆ. ಟ್ರಾನ್ಸ್ಫಾರ್ಮ್, I mean ಅರಿವು. ಓಕೆ, ಸೊ ನನಗೆ ಅನಿಸಿದ್ದೇನೆಂದರೆ, ಅರಿವಿನ ಹಂಬಲ ಶುರುವಾದಾಗ ಒಳ್ಳೆ ಗುರುಗಳು ಸಿಗ್ತಾರೆ. ನನ್ನ ಪ್ರಕಾರ ತುಂಬ ಜನ ಗುರುಗಳು ಸಿಕ್ಕಿದ್ದಾರೆ. ಬಿ ಕೆ ಶಿವಾನಿ ಅವ್ರನ್ನ ಕೇಳ್ತಾರೆ, ನೀವು ಯಾರನ್ನ ನೋಡಿ ಇನ್ಸ್ಪೈರ್ ಆದ್ರಿ ಆಧ್ಯಾತ್ಮದ ದಾರಿಗೆ ಬರೋಕೆ ಅಂತ. ಬಿ ಕೆ ಶಿವಾನಿ ಅವ್ರು ಹೇಳ್ತಾರೆ, ಪರಮಾತ್ಮನ ನೋಡಿ ನಾನು ಇನ್ಸ್ಪೈರ್ ಆದೆ ಅಂತ. ಅವ್ರು ಯಾರನ್ನೂ ನೋಡಿ ಇನ್ಸ್ಪೈರ್ ಆಗಿಲ್ಲ. ಸೊ ನನಗೆ ತುಂಬ ಜನ ಗುರುಗಳು ನನ್ನ ಲೈಫಲ್ಲಿ ತುಂಬ ಬೆಸ್ಟ್ ಥಿಂಗ್ಸ್ನ ಕೊಟ್ಟಿದ್ದಾರೆ, ಅವರ ಜ್ಞಾನನ ನನಗೆ ಕೊಟ್ಟಿದ್ದಾರೆ, ಅರಿವನ್ನು ಮೂಡಿಸಿದ್ದಾರೆ ನನ್ನೊಳಗಡೆ. I mean ಜ್ಞಾನ ಕೊಟ್ಟಿದ್ದಾರೆ, ಅರಿವನ್ನು ಮೂಡೋ ಹಾಗೆ ಮಾಡಿದ್ದಾರೆ. ಬಟ್ ಅರಿವಾಗಿದ್ದು ನನ್ನೊಳಗಡೆಯಿಂದಾನೆ. ಸೊ ಅರಿವಿನ ಹಂಬಲ ಒಳ್ಳೆಯ ಗುರುಗಳನ್ನು ನಮಗೆ ಸಿಕ್ಸತ್ತೆ, ಮೀಟ್ ಮಾಡಿಸತ್ತೆ. ಆ ಹಂಬಲ ಎಷ್ಟು ಪರ್ಫೆಕ್ಟ್ ಇರುತ್ತೆ ಅಷ್ಟು ಒಳ್ಳೊಳ್ಳೆ ಗುರುಗಳು ಬರ್ತಾರೆ. ಅಥವಾ ನೂರು ಗುರುಗಳು ಬಂದ್ರೂ ಅವರಲ್ಲಿರೋ ಒಳ್ಳೊಳ್ಳೆ ವಿಚಾರಗಳನ್ನು ಮಾತ್ರ ತಗೊಳ್ಳೋ ಅಂತಹ ಒಂದು ಶಕ್ತಿ ನನ್ನಲ್ಲಿ ಡೆವಲಪ್ ಆಗುತ್ತೆ.
ಅರಿವು ನಮ್ಮನ್ನು ಡೆವಲಪ್ ಮಾಡುತ್ತೆ. ನಮ್ಮ ಲೈಫಲ್ಲಿ ಖುಷಿಯಾಗಿರಬೇಕು, ಹೆಲ್ದಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು, ರಿಲೇಷನ್ಶಿಪ್ ಬಾಂಡಿಂಗ್ ಸೂಪರ್ವಾಗಿರಬೇಕು, ರಿಚ್ ಆಗಬೇಕು ಅಂದರೆ ನಮ್ಮ ಲೈಫಲ್ಲಿ ಬೇಕಾಗಿರೋದು ಅರಿವು. ಅರಿವೇ ಗುರು, ಅರಿವೇ ಗುರುವನ್ನಾಗೂ ಕೂಡ ಮಾಡುತ್ತೆ. ಯೋಚನೆ ಮಾಡಿ. Thank you.